Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಇವತ್ತಿನ ವೀಡಿಯೋ ವಿಶೇಷತೆ ಅಂದರೆ, ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಸೊ ತುಂಬ ಜನ ಕೇಳ್ತಾ ಇದ್ದಂಥ ಒಂದು ರಿಕ್ವೆಸ್ಟೆಡ್ ವೀಡಿಯೋ, ಹಾಗಾಗಿ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಐಶ್ವರ್ಯ ದೀಪ. ಸೊ ಯಾರೆಲ್ಲ ಮೂರು ವಾರ, ಐದು ವಾರ, ಒಂಬತ್ತು ವಾರ ಅಂತ ಸಂಕಲ್ಪ ಮಾಡಿಕೊಂಡು ಮನಸ್ಸಿಂದ ಈ ಒಂದು ಶ್ರದ್ಧೆ ಭಕ್ತಿಯಿಂದ ನಂಬಿಕೆ ಇಟ್ಟು ಈ ಒಂದು ಐಶ್ವರ್ಯ ದೀಪನ ಹಚ್ತಾರೆ, ಅವರಿಗೆಲ್ಲ ಆಲ್ಮೋಸ್ಟ್ ಒಳ್ಳೆಯದೇ ಆಗಿದೆ. ಸೊ ಒಳ್ಳೇದಾಗ್ತಾ ಇದೆ ಕೂಡ. ಅದಕ್ಕೆ ಸಾಕಷ್ಟು ಜನ ಅದರ ಅನುಭವನ ಪಡ್ಕೊಂಡಿದ್ದೀರ. ಹಾಗಾಗಿ ಇವತ್ತಿನ ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ. ಭಾಳ ಜನ ಪ್ರತಿಯೊಂದರಲ್ಲೂ ಒಂದು ವಿಡಿಯೋದಲ್ಲೂ ಒಂದೊಂದು ಕಮೆಂಟ್ ಇದ್ದೇ ಇರುತ್ತೆ ಇದ್ರ ಬಗ್ಗೆ. ಸೊ ಈ ಒಂದು ಐಶ್ವರ್ಯ ದೀಪದ ಬಗ್ಗೆ ನಮಗೆ ತಿಳಿಸ್ಕೊಡಿ, ಯಾವ ರೀತಿ ಹಚ್ಚೋದು, ಏನು ಮಾಡಬೇಕು, ಏನು ಪ್ರೊಸೀಜರು ಅಂತೆಲ್ಲ ಕೇಳ್ತಾನೆ ಇದ್ರಿ. ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಮೊದಲನೇ ಸಲ ಈ ದೀಪನ ಹಚ್ಚಿದಾಗ ನಾನು ಸಂಕಲ್ಪ ಮಾಡ್ಕೊಂಡಿದ್ದೆ ಒಂಬತ್ತು ವಾರ. ಒಂಬತ್ತು ವಾರ ನಾನು ಈ ದೀಪನ ಹಚ್ಚಬೇಕು, ಒಂಬತ್ತು ವಾರ ಯಾವುದೇ ಒಂದು ಅಡೆತಡೆ ಇಲ್ಲದೆ ಒಂದು ಅಡೆತಡೆ ಇಲ್ಲದೆ ಪೂಜೆನ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೆ. ಆದರೆ ಆಶ್ಚರ್ಯ ಏನಂತಂದರೆ, ಒಂಬತ್ತು ವಾರ ಕೂಡ ನಾನು ಯಾವುದೇ ಅಡೆತಡೆ ಇಲ್ಲದೆ ನಾನು ಪೂಜೆನ ಕಂಪ್ಲೀಟ್ ಮಾಡಿದೆ. ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ನೀವು ಕೇಳ್ಬೋದು ಸೆಂಟ್ರಲ್ಲಿ ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಅಂದರೆ ಮಂತ್ಲಿ ಪ್ರಾಬ್ಲಮ್ಸ್ ಎಲ್ಲ ಬರಲಿಲ್ವಾ ಅಂತ. ಮಂತ್ಲಿ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅಂದರೆ ಅದು ಯಾವ ಥರ ಇರ್ತಿತ್ತು ಅಂತಂದರೆ, ಶುಕ್ರವಾರ ಬೆಳಗ್ಗೆ ನಾನು ಪೂಜೆ ಮಾಡ್ತಿದ್ದೆ, ಮತ್ತು ಶನಿವಾರ ಈ ರೀತಿ ಬರ್ತಾಯಿತ್ತು. ಎಗೇನ್ ಮತ್ತು ನೆಕ್ಸ್ಟ್ ಮಂತೂ ಅದೇ ಥರ ಆಗ್ತಾಯಿತ್ತು. ಇಲ್ಲ ಶುಕ್ರವಾರ ಶನಿವಾರ ಈ ರೀತಿ ಅದೇ, ಅಥವಾ ಭಾನುವಾರ ಈ ಥರನೇ ಬರ್ತಾಯಿತ್ತು. ಹಾಗಾಗಿ ನನಗೆ ಯಾವುದೇ ವಾರನ ಸ್ಕಿಪ್ ಮಾಡೋಕ್ಕಾಗ ಸ್ಕಿಪ್ ಮಾಡೋದು ಒಂದು ಚಾನ್ಸಸ್ ಸಿಗಲಿಲ್ಲ. ನಾನು ಎಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಈ ದೀಪನ ಹಚ್ಚಿದೆ ಅಂತಂದರೆ, ನನಗೆ ಇವಾಗಲೂ ನೆನೆಸ್ಕೊಂಡ್ರೆ ಇದೆಲ್ಲ ಮಿರಾಕಲ್ಲ ಹೇಗಾಯಿತು ಅಂತ ನಿಜವಾಗ್ಲೂ ನನಗೆ ಒಂದೊಂದು ಸಲ ಆಶ್ಚರ್ಯ ಕೂಡ ಆಗುತ್ತೆ. ಯಾಕೆಂದರೆ ಅಂಥ ಟೈಮಲ್ಲಿ ನಾನು ಈ ಒಂದು ದೀಪನ ಹಚ್ಚಿದಂಥದ್ದು. ಫ್ರೆಂಡ್ಸ್, ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ ಇದ್ರ ಬಗ್ಗೆ ತಿಳ್ಕೊಬೇಕು ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಬೇಡ ಅನ್ನೋರು ಈಗಲೇ ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ಸೊ ನಾನು ಏನಿತ್ತು, ಏನು ಆ್ಯಕ್ಚುಯಲ್ ಫ್ಯಾಕ್ಟ್ ಏನಿತ್ತು ಅದನ್ನು ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಯಾಕಂದರೆ ನನ್ನ ಚಾನಲ್ನ ಒಂದು ನಾಲ್ಕು ವರ್ಷದಿಂದ ಐದು ವರ್ಷದಿಂದ ತುಂಬ ಜನ ಫಾಲೋ ಮಾಡ್ತಾ ಇದ್ದೀರಾ, ಅವರಿಗೆಲ್ಲರಿಗೂ ಗೊತ್ತಿರುತ್ತೆ. ಹೊಸದಾಗಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ನಾನು ಶೇರ್ ಮಾಡಲೇಬೇಕಲ್ವ. ಹಾಗಾಗಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡಲೇಬೇಕು, ಶೇರ್ ಮಾಡ್ತೀನಿ. ಏನಂತಂದರೆ ಅದು two thousand twenty, so two thousand ಟ್ವೆಂಟಿಯಲ್ಲಿ ನಾನು ಫಸ್ಟು ಈ ದೀಪನ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದರಲ್ಲೂ ನಾನು ಆಷಾಢದಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಏನಂದರೆ ಆ ಟೈಮಲ್ಲಿ ಕರೋನ ಎಲ್ಲ ಬಂದಿತ್ತಲ್ಲ, ಸೊ ಕರೋನ ಎಲ್ಲ ಮುಗ್ದಿದ್ದಂಥ ಟೈಮ್ ಅದು.
ಅಂದರೆ ಕರೋನಾ ಇತ್ತು, ಬಟ್ ಏನಂದರೆ ಎಲ್ಲ ಸ್ವಲ್ಪ ಸೋಷಿಯಲ್ ಡಿಸ್ಟೆನ್ಸ್ ಅದು ಇದು ಎಲ್ಲನೂ ಇತ್ತು. ಇನ್ನೇನು ತುಂಬ ಇಡೀ ಪ್ರಪಂಚನೇ ಒಂದು ಫೈನಾನ್ಷಿಯಲಿ ತುಂಬಾ ವೀಕ್ ಆದಂಥ ಒಂದು ಟೈಮ್ ಅದು. ನಾವು ಕೂಡ ಅಷ್ಟೇ ಆ ಟೈಮಲ್ಲಿ ತುಂಬಾ ಕಷ್ಟ ಇತ್ತು ದುಡ್ಡಿಗೆ. ನನಗಂತೂ ಸಾಕಷ್ಟು ಬೇಜಾರೇ ಆಗಿಬಿಟ್ಟಿತ್ತು. ಇದರೆಲ್ಲರಿಂದ ಹೊರಗಡೆ ಬರಬೇಕಪ್ಪ, ಏನು ಮಾಡೋದು, ಏನಾದರೂ ಮಾಡಬೇಕು, ನೋಡೋಣ ಏನಾದರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಅದೇ ಟೈಮಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಒಂದು ವಿಡಿಯೋನ ಕಳಿಸಿದ್ರು ನನಗೆ, ಇದೇ ಐಶ್ವರ್ಯ ದೀಪದ ವಿಡಿಯೋ. ನಾನು ಕೂಡ ಒಂದು ವಿಡಿಯೋನ ನೋಡಿದ್ದೆ ಆವತ್ತೇ. ನಾನು ಅದೇ ವಿಡಿಯೋನ ನೋಡಿದ್ದೆ, ಹಸ್ಬೆಂಡ್ ಕೂಡ ಆ ವಿಡಿಯೋನ ನೋಡಿದರು, ನೋಡ್ಬಿಟ್ಟು ನನಗೆ ಶೇರ್ ಮಾಡಿದರು. ಹಾಂ, ಸೊ ನನಗೆ ಅನ್ನಿಸ್ತು, ನಾವು ಯಾಕೆ ಮಾಡಬಾರ್ದು, ನಾವು ಮಾಡೋಣ, ನೋಡೋಣ, ಯಾವುದರಿಂದ ನಮಗೆ ಫಲ ಸಿಗುತ್ತೆ ಗೊತ್ತಾಗಲ್ಲಲ್ಲ, ಒಂದು ನಂಬಿಕೆ ಇಟ್ಟು ಮಾಡೋಣ ಅಂತ ಅಂದ್ಕೊಂಡು ಅದೇ ವಾರನೇ ಆಷಾಢ ಫಸ್ಟ್ ಶುಕ್ರವಾರ ಇತ್ತು. ಹಾಗಾಗಿ ಇವಾಗಲೇ ಸ್ಟಾರ್ಟ್ ಮಾಡೋಣ ಅಂದರೆ ವಿಡಿಯೋದಲ್ಲೂ ಕೂಡ ಇತ್ತು ಏನಂದರೆ ಆಷಾಢದ ಮೊದಲನೇ ವಾರ ಸ್ಟಾರ್ಟ್ ಮಾಡಬೇಕು ಅಂತಲೇ ಇತ್ತು. ಹಾಗಾಗಿ ನಾನು ಕೂಡ ಸರಿ ಆಯಿತು, ಆಷಾಢದ ಮೊದಲನೇ ವಾರನೇ ಸ್ಟಾರ್ಟ್ ಮಾಡೋಣ, ಹೇಗಿದ್ದರೂ ಇದೇ ವಾರನೇ ಇದೆ ಅಲ್ವಾ, ಫಸ್ಟ್ ವಾರ ಮಾಡೋಣ ಅಂತ. ಸೊ ಮಾಡೋಣ ಅಂದ್ಕೊಂಡಾಗ ನನ್ನ ಹತ್ರ ದೀಪಗಳು ಅಂದರೆ ಕುಬೇರ ದೀಪ ಇರಲಿಲ್ಲ. ಹಾಗಾಗಿ ಸರಿ ಆಯಿತು ಅಂತ ಹೇಳಿ ಕುಬೇರ ದೀಪನ ತೊಗೊಂಡು ಬಂದ್ವಿ. ಸೊ ಕುಬೇರ ದೀಪನ ತೊಗೊಂಬಂದು ನಾನು ನೆಕ್ಸ್ಟ್ ಡೇ ಪೂಜೆ ಮಾಡಿದ್ರೆ, ಶುಕ್ರವಾರ ಪೂಜೆ ಮಾಡಬೇಕು ಅಂದಾಗ ಹಿಂದಿನ ದಿನವೇ ನಾನು ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಸೊ ದೇವ್ರ ಮನೆಯೆಲ್ಲ ಆವಾಗ ನಮ್ಮ ಮನೆಯಲ್ಲಿ ಈ ಥರ ಅಂದರೆ ನಾವು ಅಲ್ಲಿ ಬಾಡಿಗೆ ಮನೇಲಿ ಇದ್ವಲ್ಲ, ಆವಾಗ ಆ ಸ್ಟ್ಯಾಂಡಲ್ಲಿಟ್ಟು ನಾನು ಆವಾಗ ಪೂಜೆ ಮಾಡ್ತಾ ಇದ್ದಂಥದ್ದು. ಸೊ ಸ್ಟ್ಯಾಂಡಲ್ಲೇ ಉಪ್ಪು ದೀಪನ ಹಚ್ಚಬೇಕು, ಕಾಮಾಕ್ಷಿ ದೀಪ ಹಚ್ಚಬೇಕು, ಎರಡು ಜೋಡಿ ದೀಪಗಳನ್ನ ಹಚ್ಚಬೇಕು ಅಂತೆಲ್ಲ ಅಂದ್ಕೊತಾ ಇದ್ದೆ. ಸೊ ಆಮೇಲೆ ಪ್ಲ್ಯಾನ್ನ ಚೇಂಜ್ ಆಯಿತು. ಉಪ್ಪು ದೀಪ ಮತ್ತು ಕಾಮಾಕ್ಷಿ ದೀಪನ ಮಾತ್ರ ಹಚ್ಕೊಳ್ಳೋಣ, ಯಾಕಂದರೆ ಜಾಗ ಇಲ್ಲ ಸ್ಟ್ಯಾಂಡಲ್ಲಿ ಅನ್ನೋ ಕಾರಣಕ್ಕೆ ನಾನು ಹಿಂದಿನ ದಿನವೇ ಎಲ್ಲನೂ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಡೇ ಬೆಳಗ್ಗೆ ಶುಕ್ರವಾರನೇ ಈ ಪೂಜೆ ಪ್ರೊಸೀಜರ್ ಇರೋದೇ ಅದು. ಶುಕ್ರವಾರ ಬೆಳಗ್ಗೆನೇ ಬೇಗ ಎದ್ದೆ, ನಾಲ್ಕು ಗಂಟೆ ನಾಲ್ಕು ಗಂಟೆಗೆಲ್ಲ ಎದ್ದೆ. ಯಾಕಂದರೆ ಹಿಂದಿನ ದಿನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಹಾಗಾಗಿ ನಾಲ್ ಆವಾಗಂದರೆ ಸ್ಟ್ಯಾಂಡಲ್ಲಿ ಅಷ್ಟೇ ಇದ್ದಿದ್ದು, ತುಂಬ ಚಿಕ್ಕದಾಗಿತ್ತು. ಇವಾಗ ದೇವ್ರ ಮನೆಯೆಲ್ಲನೂ ಇದೆ. ಸೊ ದೇವ್ರ ಮನೆಯಲ್ಲಿ ದೇವ್ರ ಸಾಮಾನು ಕೂಡ ಜಾಸ್ತಿಯೇ ಇದೆ. ಹಾಗಾಗಿ ಇನ್ನೂ ಸ್ವಲ್ಪ ಬೇಗ ಎದ್ದೇಳ್ತೀನಿ ಇವಾಗ ನಾಲ್ಕು ಗಂಟೆ. ಯಾಕಂದರೆ ಹಿಂದಿನ ದಿನ ಎಲ್ಲ ರೆಡಿ ಮಾಡಿಕೊಂಡ್ರೆ ನಾಲ್ಕು ಗಂಟೆಗೆ ಎದ್ದರೆ ಸಾಕು. ನಾಲ್ಕು ಗಂಟೆಗೆ ಎದ್ದಿದ ತಕ್ಷಣವೇ ಫಸ್ಟು ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಬಿಡ್ತೀನಿ. ಸೊ ಮನೆಯೆಲ್ಲ ಒರೆಸೋಷ್ಟೊತ್ತಿಗೆ ನೀರು ಕಾದಿರುತ್ತೆ, ಹೋಗಿ ಸ್ನಾನ ಮಾಡ್ಕೊಂಡು ಬಂದುಬಿಡ್ತೀನಿ. ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಪೂಜೆನ ಸ್ಟಾರ್ಟ್ ಮಾಡಿಕೊಂಡು ಫಸ್ಟಿಗೆ ನಾನು ಎಲ್ಲ ದೇವ್ರ ಸಾಮಾನು ಅಂದರೆ ದೇವ್ರ ಪಾತ್ರೆ, ದೇವ್ರ ಸಾಮಾನಿಗೆಲ್ಲನೂ ಅರಿಶಿನ ಕುಂಕುಮ ಎಲ್ಲನೂ ಇಟ್ಬಿಟ್ಟು ಈ ಒಂದು ಐಶ್ವರ್ಯ ದೀಪನ ಹಚ್ಚೋದಕ್ಕೆ ಪ್ರಾರಂಭ ಮಾಡಿದ್ದು. ಸೊ ಹೇಗಪ್ಪ ಹಚ್ಚೋದು ಈ ಒಂದು ದೀಪನ ಅಂತಂದರೆ, ಈ ದೀಪ ಒಂದು ಮಹತ್ವನೇ ಇರೋದು ಇಲ್ಲಿ.
ದೀಪ ಯಾವಾಗಂದರೆ ಅವಾಗ ಹಚ್ಚೋದಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲೇ ಹಚ್ಚಬೇಕು, ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ. ಸೊ ಹೇಗೆ ಹಚ್ಚೋದು ಅಂತಂದರೆ ಒಂದು ಪ್ಲೇ ಇದು ಮಣ್ಣಿನ ಮಣ್ಣಲ್ಲಾದರೂ ಮಣ್ಣಿನ ಪಾತ್ರೆಗಳಲ್ಲಾದರೂ ಮಾಡ್ಬೋದು ಅಥವಾ ಹಿತ್ತಾಳೆ ಪಾತ್ರೆಗಳಲ್ಲಾದರೂ ಮಾಡ್ಬೋದು. ಮಣ್ಣಿನ ಪಾತ್ರೆಯಲ್ಲಿ ಮಾಡೋಂಗಿದ್ರೆ ಒಂದು ದೀಪಗಳು ಬರುತ್ತಲ್ಲ, ಸೊ ಸಿಂಪಲ್ಲಾಗಿ ಸ್ಟಾರ್ಟ್ ಮಾಡ್ಕೊಳ್ತೀವಿ ಅಂತಂದರೆ ಒಂದು ಚಿಕ್ಕದಾಗಿ ಮಣ್ಣಿನ ಪ್ಲೇಟ್ ಬರುತ್ತಲ್ಲ, ಸೊ ಆ ಮಣ್ಣಿನ ಪ್ಲೇಟಿಗೆ ಅರಿಶಿಣನ ಸವರ್ಕೊಂಡು ಸೊ ಅರಿಶಿಣದ ಮೇಲ್ಗಡೆ ನಾವು ಉಪ್ಪನ್ನು ಇಡಬೇಕಾಗತ್ತೆ. ಸೊ ಕಲ್ಲುಪ್ಪೇ ಹಾಕಬೇಕು, ಪುಡಿ ಉಪ್ಪಿಂದ ಮಾಡಬಾರ್ದು. ಸೊ ಒಂದು ಪ್ಲೇಟು ಇನ್ ಕೇಸು ನೀವು ನಿಮ್ಮ ಮನೇಲಿ ತಾಮ್ರ ಎಲ್ಲನೂ ಇದೆ ಮಾಡ್ತೀವಿ ಅಂತಂದರೆ ಒಂದು ತಾಮ್ರದ ಪ್ಲೇಟನ್ನು ತೊಗೋಬೇಕು. ಸೊ ತಾಮ್ರದ ಪ್ಲೇಟ್ಗೂ ನಾವು ನೀಟಾಗಿ ಅರಿಶಿನ ಎಲ್ಲನೂ ಹಾಕಿಬಿಟ್ಟು, ಇಲ್ಲ ಅಂತಂದರೆ ನಮಗಿದು ಯಾವುದು ಇಲ್ಲ, ಇದು ನಾನು ಇಟ್ಟಿರೋ ಥರ ಕಮಲದ ಬಟ್ಲಿದೆ ಅಲ್ವಾ, ಸೊ ಅದಿತ್ತು ಅಂದರೆ ಅದರೊಳಗಡೆ ಎಲ್ಲ ನೀಟಾಗಿ ಅರಿಶಿನ ಇಟ್ಬಿಟ್ಟು ಅದ್ರ ಒಳಗಡೆ ನಾವು ಕಲ್ಲುಪ್ಪನ್ನು ಹಾಕ್ಕೊಬೇಕು. ಸೊ ಫಸ್ಟ್ ಸ್ಟೆಪ್ಪು ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ಸೊ ಕಲ್ಲುಪ್ಪು ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಒಂದು ಪ್ಲೇಟನ್ನು ಇಟ್ಕೋಬೇಕು. ಆ ಪ್ಲೇಟಲ್ಲಿ ಮತ್ತು ಅರಿಶಿನ ಕುಂಕುಮ ಹಾಗೆಯೇ ಒಂದು ಸ್ವಲ್ಪ ಅಕ್ಷತೆನ ಹಾಕಿಬಿಟ್ಟು ಅದ್ರ ಮೇಲ್ಗಡೆ ನಾವು ಉಪ್ಪು ದೀಪ ಅಂದರೆ ಈ ಒಂದು ಕುಬೇರ ದೀಪ ಬರುತ್ತಲ್ವ, ಸೊ ಕುಬೇರ ದೀಪನ ಅದ್ರ ಮೇಲ್ಗಡೆ ಇಡಬೇಕು. ಸೊ ಅದ್ರ ಮೇಲ್ಗಡೆ ಇಟ್ಟು ಕುಬೇರ ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಜೋಡಿ ಬತ್ತಿನ ಹಾಕಬೇಕು. ಸೊ ಜೋಡಿ ಬತ್ತಿನ ಹಾಕಿ ಅದಾದಮೇಲೆ ನಾವು ದೀಪನ ಅಂಟಿಸ್ಬೇಕು. ಸೊ ದೀಪನ ಮುಡಿಸ್ಬೇಕು. ದೀಪ ಯಾವ ಕಡೆ ತಿರುಗಿರಬೇಕು ಅಂತಂದರೆ ಉತ್ತರದ ಕಡೆ ಮುಖ ಮಾಡಿರಬೇಕು ದೀಪ. ಸೊ ನಿಮ್ಮ ಮನೆ ಏನಾದರೂ ದೇವ್ರ ಮನೆ ಈ ಕಡೆ ಇತ್ತು, ಪೂರ್ವದ ಕಡೆ ಇತ್ತು ಅಂತಂದರೆ ದೀಪನ ನಾವು ಉತ್ತರದ ಕಡೆ ತಿರುಗಿಸ್ಬೇಕು. ಸೊ ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ. ಸೊ ಎರಡು ಜೋಡಿ ದೀಪ ಮುಂದೆ ಇಟ್ಟಿದ್ದೀನಿ ಕಳಶದ ಪಕ್ಕದಲ್ಲಿ, ಹಾಗೆ ಕಾಮಾಕ್ಷಿ ದೀಪನ ಇಟ್ಟಿದ್ದೀನಿ. ಸೊ ಕಾಮಾಕ್ಷಿ ದೀಪ ಎಲ್ಲ ಮುಂದ್ಗಡೆ ಅಂದರೆ ಪೂರ್ವಕ್ಕೆ ಮುಖ ಮಾ ಮುಖ ಮಾಡಿ ಉರಿತಾ ಇದೆ. ಹಾಗೆ ಉಪ್ಪು ದೀಪ ಮಾತ್ರ ಉತ್ತರಕ್ಕೆ ಮುಖ ಮಾಡಿ ಉರಿತಾ ಇದೆ. ಸೊ ಇದರ ಉಪ್ಪು ದೀಪ ಹಚ್ಚೋದೇ ಹೀಗೇ ಉತ್ತರದ ಕಡೆ ನಾವು ತಿರುಗಿಸಿ ಇಡಬೇಕು. ಹಾಗೆಯೇ ಕೆಂಪು ಹೂಗಳಿಂದ ಅದಕ್ಕೆ ಅಲಂಕಾರ ಮಾಡಬೇಕು. ಅದಾದಮೇಲೆ ಉಪ್ಪು ದೀಪನ ಹಚ್ಚಬೇಕಾದ್ರೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಾಗಿಲ್ಲ. ಸೊ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮುಂಚೆ ನಾವು ಶುಕ್ರವಾರ ವಾರ ಮಾಡ್ತಾ ಇರಲಿಲ್ಲ, ಶನಿವಾರನೇ ನಾವು ವಾರ ಮಾಡ್ತಾಯಿದ್ದಿದ್ದು. ಸೊ ಯಾವಾಗ ನಮಗೆ ಈ ಒಂದು ದೀಪದಿಂದ ಎಲ್ಲ ಒಳ್ಳೆಯದಾಗ್ತಾ ಬಂತು, ಆವಾಗಿಂದ ನಾವು ಶುಕ್ರವಾರನ ವಾರ ಮಾಡ್ಕೊಂಡಿದ್ವಿ. ಶುಕ್ರವಾರನೇ ವಾರ ಮಾಡಿಕೊಂಡು ಶುಕ್ರವಾರ ಶನಿವಾರ ಎರಡೂ ದಿನ ನಾವು ಮನೆ ದೇವ್ರಿಗೆ ಪೂಜೆನ ಮಾಡ್ತೀವಿ. ಯಾಕಂದರೆ ಮನೆ ದೇವರನ್ನೇ ಮನೆ ದೇವ್ರು ಇರೋದೇ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅಲ್ವಾ. ಹಾಗಾಗಿ ಶುಕ್ರವಾರ ನಾವು ವಾರ ಮಾಡ್ಕೊಳ್ಳೋದು. ಶುಕ್ರವಾರ ಶನಿವಾರ ಎರಡೂ ದಿನ ಮನೆಯಲ್ಲಿ ವಾರದ ಪೂಜೆನ ಮಾಡ್ಕೊಳ್ತಾ ಇದ್ದೀವಿ. ಮುಂಚೆ ಎಲ್ಲ ಶುಕ್ರವಾರ ಕೂಡ ನಾವು ನಾನ್ ವೆಜ್ ತಿಂತಾಯಿದ್ವಿ, ಯಾಕಂದರೆ ಅವಾಗ ಸ್ಪೆಷಲ್ ಪೂಜೆ ಅಂತ ಏನೂ ಮಾಡ್ತಾ ಇರಲಿಲ್ಲ. ಶುಕ್ರವಾರ ನಾರ್ಮಲಾಗಿ ದೀಪನ ಹಚ್ತಾಯಿದ್ವಿ ಅಷ್ಟೇ. ಆದರೆ ಶನಿವಾರ ಮಾತ್ರ ವಾರದ ಪೂಜೆ ಮಾಡ್ಕೊತಾ ಇದ್ವಿ. ಶನಿವಾರ ಅಂದರೆ ಶನಿವಾರ ಬೆಳಗ್ಗೆನೇ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೀಪಗಳನ್ನ ಹಚ್ಚಿ ಹೋಗ್ತಾಯಿದ್ದೆ. ಆವಾಗ ಆ ಥರ ಇತ್ತು. ಆಮೇಲೆ ಯಾವಾಗ ನಮಗೆ ಈ ಒಂದು ದೀಪ ದಿಂದ ಎಲ್ಲ ಇದಾಯ್ತಲ್ವ, ಹಾಗಾಗಿ ನಾನು ಶುಕ್ರವಾರ ಶನಿವಾರ ಎರಡನ್ನೂ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸೊ ಶುಕ್ರವಾರ ಶನಿವಾರ ಯಾವುದೇ ಕಾರಣಕ್ಕೂ ನಾವು ನಾನ್ ವೆಜ್ ತಿನ್ನಲ್ಲ. ಮಕ್ಳಿಗೂ ಕೂಡ ಅದು ಅದೇ ಥರ ಅಭ್ಯಾಸ ಆಗಿದೆ. ಎಲ್ಲೇ ಹೊರಗಡೆ ಹೋದರೂ ಸಹ, ಫ್ರೆಂಡ್ಸ್ ಇದ್ದರೂ ಸಹ ಅವರು ಕೂಡ ನಾನ್ ವೆಜ್ ತಿನ್ನೋದಿಲ್ಲ ಶುಕ್ರವಾರ ಶನಿವಾರ. ಯಾಕಂದರೆ ಸುಮಾರು ಜನ ಶುಕ್ರವಾರ ತಿಂತಾರೆ ಅಲ್ವಾ, ಹೊರಗಡೆ ಎಲ್ಲ ತಿಂತಾರೆ. ಇವನ್ ನಮ್ಮ ಮನೆಯಲ್ಲಿ ಮಕ್ಕಳಾಗಲಿ ಹಸ್ಬೆಂಡಾಗಲಿ ನಾನಾಗಲಿ ಯಾರೂ ಕೂಡ ಹೊರಗಡೆ ತಿನ್ನೋದಿಲ್ಲ. ಇದು ಒಂದು ಪದ್ಧತಿ ಥರನೇ ಮಾಡ್ಕೊಂಬಂದ್ಬಿಟ್ಟಿದ್ದೀವಿ ನಾಲ್ಕು ಜನನು. ಹಾಗಾಗಿ ಮತ್ತು ನಾವು ಇದನ್ನು ವಿಸರ್ಜನೆ ಮಾಡೋದು ಹೇಗೆ? ಸೊ ನಿಮ್ಮ ಮನೆಯಲ್ಲಿ ನಾನ್ ವೆಜ್ ಮಾಡಿಲ್ಲ ಮಾಡೋದಿಲ್ಲ ಅಂತಂದರೆ ಪ್ರತಿದಿನ ನಾವು ಇದನ್ನು ಇಟ್ಬಿಟ್ಟು ಪೂಜೆನ ಮಾಡ್ಬೋದು. ಇನ್ ಕೇಸ್ ನಾವು ಮನೇಲಿ ನಾನ್ ವೆಜ್ ಮಾಡ್ತೀವಿ ಅಂತಂದರೆ ಯಾವತ್ತು ನೀವು ನಾನ್ ವೆಜ್ ಮಾಡ್ತೀರಾ, ಸೊ ಅದ್ರ ಹಿಂದಿನ ದಿನ ದೀಪ ಒಂದು ಉಪ್ಪನ್ನು ತೆಗೆದುಬಿಟ್ಟು ನೀರಲ್ಲಿ ಕರಗಿಸ್ಬಿಡಿ, ನೀರಲ್ಲಿ ಕರಗಿಸಿ ಸಿಂಕಲ್ಲಿ ಹಾಕಿಬಿಡಿ. ಇಲ್ಲ ಅಂತಂದರೆ ಯಾವ್ದಾದ್ರು ಒಂದು ಹ ನಿಮ್ಮ ಮನೆ ಹತ್ರ ಯಾವ್ದಾದ್ರು ಹರಿಯೋ ನೀರೇನಾದರೂ ಇತ್ತು ಅಥವಾ ಏನಾದರೂ ಇತ್ತು ಅಂದರೆ ಗಿಡಕ್ಕೆ ಹಾಕಬಾರ್ದು, ಸಿಂಕಲ್ಲೇ ಹಾಕಬೇಕು. ಸೊ ಸಿಂಕಲ್ಲೇ ಹಾಕಿ, ಯಾಕಂದರೆ ಅದರಲ್ಲಿ ಎಲ್ಲ ಒಂದು ಮನೇಲಿ ಇರೋವಂಥ ನೆಗೆಟಿವ್ ಎನರ್ಜಿ ಎಲ್ಲನೂ ಇರುತ್ತೆ. ಹಾಗಾಗಿ ಆ ನೆಗೆಟಿವ್ ಎನರ್ಜಿ ಎಲ್ಲನೂ ದೂರ ಮಾಡೋದಕ್ಕೆ ಅದನ್ನು ಹಾಗೆಯೇ ಈ ನೀರನ್ನು ಎಲ್ಲಂದ್ರಲ್ಲಿ ಚೆಲ್ಲಕ್ಕೆ ಹೋಗಬಾರ್ದು, ಗಿಡಕ್ಕಂತೂ ಹಾಕಲೇಬಾರ್ದು ಆದಷ್ಟು. ಮತ್ತು ಉಪ್ಪನ್ನು ಅಷ್ಟು ಹಾಗೆ ಚೆಲ್ಲಬಾರ್ದು. ಈ ಉಪ್ಪನ್ನು ಚೆಲ್ಲೋದ್ರಿಂದ ಸಾಲಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ನೀರಲ್ಲೇ ಕರಗಿಸ್ಬಿಟ್ಟು ಸಿಂಕಲ್ಲಿ ಹಾಕಿಬಿಡ್ಬೇಕು. ಸೊ ಇದಿಷ್ಟು ಐಶ್ವರ್ಯ ದೀಪನ ಹಚ್ಚುವಂಥ ನಿಯಮಗಳು. ಇದನ್ನು ನಾವು ಸಂಕಲ್ಪ ಮಾಡಿಕೊಂಡು ಮೂರು ವಾರ, ಐದು ವಾರ, ಒಂಬತ್ತು ವಾರ, ಹನ್ನೊಂದು ವಾರ ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಡು ಮಾಡ್ಬೋದು. ಇಲ್ಲ ಮನೇಲಿ ಏನಾದರೂ ಸೂತ್ಕ ಇತ್ತು ಅಂದಾಗ ಆ ಟೈಮಲ್ಲಿ ನಾವು ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ಇಲ್ಲ ಅಂತಂದರೆ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹಚ್ಕೊಳ್ತಾ ಬಂದರೆ ಒಂದು ನಂಬಿಕೆ ಇಟ್ಟು ಹಚ್ಚೋದ್ರಿಂದ ಎಲ್ಲ ಒಳ್ಳೆಯದೇ ಆಗುತ್ತೆ. ಹಾಗೆಯೇ ಸುಮಾರು ಜನ ಸುಮಾರು ಥರ ಹೇಳ್ತಾಯಿದ್ರು ಇದ್ರ ಬಗ್ಗೆ, ಉಪ್ಪು ದೀಪ ಹಚ್ಬಾರ್ದಂತೆ, ಹಾಗಂತೆ ಹೀಗಂತೆ ಅಂತೆಲ್ಲ ಹೇಳಿ. ಅದೆಲ್ಲ ಅವರವರ ಒಂದು ಅನುಭವಗಳು ಅವ್ರಿಗೆ ಬಂದಿರೋಂಥದ್ದು. ಬಟ್ ನನಗಾಗಿರೋಂಥ ಅನುಭವ ನಾನು ಹೇಳಬೇಕಲ್ವಾ. ಸೊ ಒಂದೊಂದು ದೀಪಗಳು ಒಬ್ಬೊಬ್ಬರಿಗೆ ಆಗಿ ಬರೋದಿಲ್ಲ, ಹಾಗಾಗಿ ನೋಡಿಕೊಂಡು ಹಚ್ಚಿ. ಯಾಕೆಂದರೆ ಒಂದೊಂದು ದೀಪ ನಾವೇನಾದರೂ ಅದರಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ಸ್ ಮಾಡಿದಾಗ, ಏನೋ ಏನಾದರೂ ಪ್ರಾಬ್ಲಮ್ಸ್ ಆದಾಗ ಆವಾಗ ಏನಾದರೂ ಮಿಸ್ಟೇಕ್ಸ್ ಆಗ್ಬೋದು. ಹಾಗಾಗಿ ಮಿಸ್ಟೇಕ್ಸ್ ಆಗೋದ್ರಿಂದ ಏನಾದರೂ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಅದು ಅವರವರ ಒಂದು ನಂಬಿಕೆಗೆ ಬಿಟ್ಟಂಥದ್ದು. ಸೊ ಇದೊಂದು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಹೇಳಿದ್ದೀನಿ. ಕೆ ಸುಮಾರು ಜನ ಇದ್ರ ಬಗ್ಗೆ ಒಳ್ಳೆಯದಾಗಿ ವಿಡಿಯೋ ಮಾಡಿದ್ದಾರೆ, ತುಂಬ ಒಳ್ಳೆಯದಾಗಿ ಚೆನ್ನಾಗಿದೆ ಅಂತಲೂ ವಿಡಿಯೋ ಮಾಡಿದ್ದಾರೆ. ಇಲ್ಲ ನಮ್ಗೆ ಆಗಿ ಬಂದಿಲ್ಲ ಈ ದೀಪ ಅಂತಲೂ ವಿಡಿಯೋ ಮಾಡಿದ್ದಾರೆ. ಎಲ್ಲ ಅವರವರ ಒಂದು ಅನುಭವ ಅಷ್ಟೇನೆ.
ಸೊ ನಮಗೆ ಇದರಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ. ಹಾಗಾಗಿ ನಾನು ಹೇಳಲೆ, ನೀವು ನೋಡ್ತಾನೆ ಇದ್ದೀರ ಅಲ್ವಾ, ಹಾಗಾಗಿ ನಾನು ಮತ್ತೆ ಅದ್ರ ಬಗ್ಗೆ ಏನು ಜಾಸ್ತಿ ಹೇಳೋದೇನು ಬೇಡ. ಸೊ ಇವತ್ತಿಗೂ ನಾನು ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. ಅದನ್ನೇನು ಸ್ಕಿಪ್ ಮಾಡಲಿಲ್ಲ, ಒಂದು ವಾರ ಕೂಡ ನಾನು ಸ್ಕಿಪ್ ಮಾಡಿಲ್ಲ, ಹಚ್ಕೊತಾನೆ ಬರ್ತಾಯಿದ್ದೀನಿ. ಈವನ್ ಹೇಗೆ ಅಂತಂದರೆ, ಏನಾದರೂ ಮನೆಯಲ್ಲಿ ಪ್ರಾಬ್ಲಮ್ ಇದ್ದಾಗ, ಅಂದರೆ ಸೂತಕ ಏನಾದರೂ ಇತ್ತು, ಯಾರಾದರೂ ತೀರ್ಕೊಂಡಿದ್ರು ಅಂದಾಗ ಮಾತ್ರ ನಾನು ಹಚ್ಚೋದಿಲ್ಲ. ಇಲ್ಲ ಅಂತಂದರೆ ಪ್ರತಿ ಶುಕ್ರವಾರನೂ ಹಚ್ಚಿರ್ತೀನಿ. ಒಂದು ವಾರ ಅದು ಹೆಂಗಾಗ್ಬಿಟ್ಟಿದೆ ಅಂದರೆ, ಇವಾಗ ಒಂದು ವಾರ ಏನಾದರೂ ಹಚ್ಚಿಲ್ಲ ಅಂತಂದರೆ ಆ ವಾರ ಏನಾದರೂ ಪ್ರಾಬ್ಲಮ್ ಆಗೋವಂಥದ್ದು ಆ ರೀತಿ ಆಗಿಬಿಡತ್ತೆ. ಹಾಗಾಗಿ ನಾವು ವಾರ ವಾರನೂ ಆದಾಗೆಲ್ಲನೂ ವಾರ ವಾರನೂ ಹಚ್ತಾನೇ ಇರ್ತೀವಿ. ಒಂದು ವಾರ ಕೂಡ ಸ್ಕಿಪ್ ಮಾಡೋದಿಲ್ಲ. ಎಮರ್ಜೆನ್ಸಿ ಇದ್ದಾಗ ಮಾತ್ರ ಸ್ಕಿಪ್ ಮಾಡೋದಷ್ಟೇನೆ, ಇಲ್ಲಾಂದರೆ ವಾರ ವಾರನೂ ಹಚ್ಕೊಂಡು ಬರ್ತೀವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ಒಂದು ಐಶ್ವರ್ಯ ದೀಪ ಎಲ್ಲರೂ ಹಚ್ಚಲೇಬೇಕು ಅಂತ ಯಾರಿಗೂ ಬಲವಂತ ಮಾಡ್ತಾ ಇಲ್ಲ, ಅದು ಅವರವರ ಇಷ್ಟಕ್ಕೆ ಬಿಟ್ಟದ್ದು. ಓಕೆನಾ? ನನ್ನ ಅನುಭವನ ನಾನು ಶೇರ್ ಮಾಡಿದ್ದೀನಿ ಅಷ್ಟೇ. Thank you so much for watching friends. Take care, bye.